ಮುಗಳಿ ಗ್ರಾಮದಲ್ಲಿ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವದ ನಿಮಿತ್ತ ಕಳೆದ ಐದು ದಿನಗಳ ಕಾಲ ಹಮ್ಮಿಕೊಂಡಿದ್ದ ಪ್ರವಚನ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಿತು. ಸಮಾರೋಪ ಸಮಾರಂಭದಲ್ಲಿ ನಿಡಸೋಸಿಯ ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಈ ವೇಳೆ ಆಶೀರ್ವಚನ ನೀಡಿದ ಸ್ವಾಮೀಜಿ, ಐದು ದಿನಗಳ ಕಾಲ ಮುಗಳಿ ಗ್ರಾಮದಲ್ಲಿ ಪ್ರವಚನ ಆಯೋಜಿಸಲಾಗಿತ್ತು. ಈ ಪ್ರವಚನ ಹಬ್ಬವು ಜ್ಞಾನ ದಾಸೋಹದ ಹಬ್ಬವಾಗಿತ್ತು. ಪ್ರವಚನಕ್ಕೆ ಗ್ರಾಮದ ಎಲ್ಲ ಜನರು ಪಾಲ್ಗೊಂಡಿದ್ದು ಸಂತಸ ತಂದಿದೆ. ಆ ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಆಶೀರ್ವದಿಸಿದರು. ಇನ್ನು ಗಣೇಶೋತ್ಸವ ಹಬ್ಬ ನಮ್ಮ ಸಂಸ್ಕೃತಿ ಉಳಿಬೇಕು ಅಂತ ಆಚರಣೆ ಮಾಡುತ್ತೇವೆ. ಪ್ರತಿ ವರ್ಷ ಇಂತಹ ಪ್ರವಚನ ಕಾರ್ಯಕ್ರಮ ಆಯೋಜಿಸಿ ಎಂದು ಕಿವಿಮಾತು ಹೇಳಿದರು. ಐದು ದಿನಗಳ ಕಾಲ ಪ್ರವಚನ ನೀಡಿದ ಮಣಕವಾಡದ ಶ್ರೀ ಅಭಿನವ ಮೃತ್ಯುಂಜಯ ಸ್ವಾಮೀಜಿಯವರು ಮಾತನಾಡಿ, ನಾಳೆ ಏನಾಗುತ್ತೆ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಅಂತನೂ ಗೊತ್ತಿಲ್ಲ. ನಾವು ನಮ್ಮ ಜೀವನ ಚಂದವಾಗಿ ಬದುಕಿದ್ರೆ ಸುಖಿ ಜೀವನವಾಗುತ್ತೆ. ಆದರೆ ಮನುಷ್ಯ ದುಃಖಕ್ಕೆ ಕಾರಣವಾಗುವ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಾನೆ. ಮತ್ತೊಬ್ಬರನ್ನ ನೋಡಿ ಜೀವನ ಮಾಡಬಾರದು. ಜೀವನದಲ್ಲಿ ಕಾಯಕ ಮತ್ತು ಆಧ್ಯಾತ್ಮಿಕ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ನಾಗರಿಕರಿಗೆ ಮತ್ತು ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳ ಸದಸ್ಯರನ್ನು ಸತ್ಕರಿಸಲಾಯಿತು. ಈ ವೇಳೆ ಶ್ರೀ ಕಲ್ಮೇಶ್ವರ ಗಜಾನನ ಕಮಿಟಿ ಮುಗುಳಿಯ ಸಂಸ್ಥಾಪಕ ಬಿ ಎಲ್ ಕಳಸನ್ನವರ್, ಅಣ್ಣಪ್ಪ ಕಳಸನ್ನವರ್, ರಾಜಾರಾಮ್ ಪೋತದಾರ್, ಬಾಬುಗೌಡ ಪಾಟೀಲ್, ರತ್ನಪ್ಪ ಹಂಚಿನಾಳ್, ರಾಜು ಹರಗನ್ನವರ್, ರಮೇಶ್ ಪಾಟೀಲ್, ಮಂಜು ಪಾಟೀಲ್, ಅನಿಲ್ ಪೋತದಾರ್, ಆಶೀಶ್ ದೇಶಪಾಂಡೆ ಸೇರಿ ಎಲ್ಲ ಹಿರಿಯ ಸದಸ್ಯರು, ಕಮಿಟಿಯ ಪದಾಧಿಕಾರಿಗಳು, ಮಹಿಳೆಯರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಮಲ್ಲಪ್ಪ ಕುಟುಬಾಗಿ ನಿರೂಪಿಸಿದರು.
ಐದು ದಿವಸ ನಿಮ್ಮೂರಿನಲ್ಲಿ ಒಂದು ರೀತಿಯಾದ ಪ್ರವಚನದ ಹಬ್ಬ ಇದು. ಊಟದ ಹಬ್ಬಗಳು ಬೇರೆ, ವರ್ಷ ಮಾಡುವ ಹಬ್ಬಗಳು ಬೇರೆ, ಅದು ಜ್ಞಾನದಾಸೋಹದ ಹಬ್ಬ ಇದೆಲ್ಲ ಅಷ್ಟು. ಮನುಷ್ಯ ಜೀವನದಲ್ಲಿ ಜ್ಞಾನವನ್ನ ಗಳಿಸಿಕೊಳ್ಳಬೇಕು. ಅದಕ್ಕೆ ಅವನು ಹೇಳಿದ ಜ್ಞಾನಾಂಗನೆ ಅಂತ ಒಂದು ಶಬ್ದವನ್ನ ಬಳಸ್ತಾನೆ. ಅಂದ್ರೆ ಜ್ಞಾನ ಇಲ್ಲ ಅಂತಂತ ಹೇಳಿದ್ರೆ ನಾವೇನನ್ನೂ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನೇ ಪರಮ ಪೂಜ್ಯ ಮಹಾಸ್ವಾಮಿಗಳವರು ಹೆಚ್ಚಿಗೆ ಇಲ್ಲ ಅಂದ್ರೂ ದುಃಖ ಪಡಬೇಡ್ರಿ, ಕಡಿಮೆ ಇಲ್ಲ ಅಂದ್ರೂ ದುಃಖ ಪಡಬೇಡ್ರಿ, ಇದ್ದಿದ್ರಲ್ಲಿ ತುಂಬಾ ಚೆನ್ನಾಗಿ ಬದುಕುವಂತ ಕೆಲಸವನ್ನ ಮಾಡ್ರಿ ಅಂದ್ರು ಬಹಳ ಇದು. ಅದಕ್ಕೆ ಜ್ಞಾನ, ಒಳ್ಳೆ ಜ್ಞಾನ ಇತ್ತು, ಭಕ್ತಿ ಇತ್ತು ಅಂದ್ರೆ ಅದರ ಮೇಲೆ ಮನುಷ್ಯ ಬದುಕ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ಸಂಸ್ಕೃತಿ ಉಳಿಬೇಕು ಅನ್ನೋ ಸಲುವಾಗಿ ಬಂದಂತ ಹಬ್ಬ ಇದು. ಸಂಸ್ಕೃತಿನೇ ಉಳಿಲಿಲ್ಲ ಅಂದ್ರೆ ಏನು ಉಳಿಯಕ್ಕಾಗೋದಿಲ್ಲ. ಸಂಸ್ಕೃತಿ ಉಳಿಬೇಕು ಅಂದ್ರೆ ಮನುಷ್ಯ ಉಳಿಬೇಕು. ಮನುಷ್ಯ ಉಳಿಬೇಕಂದ್ರೆ ಇಂಥ ಜ್ಞಾನಗಳನ್ನ ಚೆನ್ನಾಗಿ ಬಳಸ್ಕೊಂತಿರ್ಬೇಕು. ಅದಕ್ಕೆ ಅವರು ಜ್ಞಾನಾಂಗನೆ, ಮುಕ್ತ್ಯಾಂಗನೆ, ಭಕ್ತ್ಯಾಂಗನೆ ಅಂತ ಮೂರು ಮಾತುಗಳನ್ನ ನಮ್ಗೆ ಕೊಟ್ಟರು ಅವರೆಲ್ಲ. ದುಃಖ ಪಡಬೇಡ್ರಿ, ಅದನ್ನ ಬೆಳೆಸಿಕೊಳ್ಳುವ ವ್ಯವಸ್ಥೆಯನ್ನ ಮಾಡ್ರಿ. ಅವ್ರ ಸುಖ ಬಂದ್ರು ಸುಖ ಬಂದ್ರು ಒಂದೇ ಸಮನಾಗಿದ್ದುಕೊಂಡು ಮಾಡಿಕೊಂಡು ಮಾಡಿಕೊಂಡು ತುಂಬಾ ಚೆನ್ನಾಗಿ ಬೆಳೆದ್ರಿ ಅಂದ್ರೆ ನೀವು ಏನ್ ಬೇಕೆಲ್ಲ ಆಗ್ತಕ್ಕಂತ ವ್ಯವಸ್ಥೆ ಬರ್ತದೆ. ಸಾಲ ಸುಡುತ್ತದೆ, ಕೆಟ್ಟದ್ದನ್ನ ಸುಟ್ಟು ಹಾಕ್ತದೆ, ಒಳ್ಳೆಯದನ್ನ ಚಲೋ ಅನ್ನವನ್ನ ಮಾಡಿ ಚಲೋ ಆಗಿ ನಮಗೆ ಊಟ ಮಾಡಿಸ್ತದೆ. ಅದಕ್ಕೆ ಬಳಸ್ತಾ ನಾವು ಕಿಚ್ಚ ಅಂದ್ರೆ ಜ್ಞಾನ. ನಾವು ತಿದ್ದಿಕೊಳ್ಳಲಿಕ್ಕೆ, ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳಲಿಕ್ಕೆ ಇಂತಹ ಕಾರ್ಯಕ್ರಮವನ್ನು ನಾವು ಮಾಡೋದ್ರಿಂದ ನಮ್ಮಲ್ಲಿ ಹೊಸತನ ಬರ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಯುವಕರು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಅಂತ ಅಂತೀವಿ ನಾವು. ಸರಿಯಾಗಿ ಮಾರ್ಗದರ್ಶನ ಸ್ವಲ್ಪ ಮಕ್ಕಳಿಗೆ ಚಿಂತನೆ ಸಿಗುತ್ತು ಅಂದ್ರೆ ಇಂತಹ ಕಾರ್ಯಕ್ರಮವನ್ನು ಇಂತಹ ಹುಡುಗರು ಈಗಿನ ಕಾಲದಲ್ಲಿ ನಡೆಸ್ತಾರೆ ಅಂದ್ರೆ ಬಹಳ ದೊಡ್ಡದು.
ಬಂದಿದೆ. ಅದನ್ನ ಬಿಡ್ಬೇಕು, ಮುಂದೆ ಹೋಗ್ಬೇಕು. ಜೀವನ ಅಂದ್ರೆ ಏನಪ್ಪಾ? ದಿವಸ ಗೊತ್ತಿಲ್ಲ, ನಾಳೆ ಸತ್ತು ಹೋಗಿದೆ ನಿನ್ನೆ, ನಿನ್ನೆ ಸತ್ತು ಹೋಗ್ಯದ, ನಾಳೆ ಅನ್ನೋದು ನಿನಗೆ ಗೊತ್ತೇ ಇಲ್ಲ. ಈ ಹೊತ್ತು ನಿನ್ನ ಹೊತ್ತು, ಅದು ಕ್ಷಣದ ಹೊತ್ತು, ಅದನ್ನ ಚಂದ ಬದುಕ್ಬೇಕಲ್ಲ ನಾವು. ನಾಳೆ ಏನಕ್ಕೆ ಯಾರಿಗೆ ಗೊತ್ತೈತಿಲ್ಲ? ನಾಳೆ ಏನಕ್ಕೆ ಗೊತ್ತೈತಿ? ಹಿಂದೆ ಏನಾಗಿ ಹುಟ್ಟಿದ್ ಯಾರಿಗೂ ಗೊತ್ತೈತಿಲ್ಲಪ್ಪ? ಹಿಂದೆ ಏನಾಗಿ ಹುಟ್ಟಿದ್ ಯಾರಿಗೂ ಗೊತ್ತಿಲ್ಲ, ಮುಂದೆ ಏನಾಗಿ ಹುಡ್ತೀವಿ ಅದು ಯಾರಿಗೂ ಗೊತ್ತಿಲ್ಲ. ಹಿಂದೆ ಹುಟ್ಟಿದ್ದು ಗೊತ್ತಿಲ್ಲ, ಮುಂದೆ ಹುಟ್ಟೋದು ಗೊತ್ತಿಲ್ಲ. ನಿಂದ ಮನುಷ್ಯ ಆಗಿ ಹುಟ್ಟಿಲ್ಲಪ್ಪ, ಮನುಷ್ಯ ಆಗಿ ಹುಟ್ಟಿಲ್ಲ, ಹುಟ್ಟಿದ್ದಾರೆ ಕರೆ ಹೌದಲ್ಲ. ಇದನ್ನ ಮತ್ತೆ ಆನಂದ ತಗೋಬೇಕಲ್ಲ. ಆನಂದ ತಗೊಳ್ಳೋರ ಮತ್ತೊಬ್ಬರು ಬೇಕಾಗಿ, ಮತ್ತೊಬ್ಬರು ಕೂಡ ಗುದ್ದಾಡಿ, ಮತ್ತೊಬ್ಬರ ಜೀವನ ಹಾಳು ಮಾಡಿ ಆನಂದ ತಗೊಳಕತ್ತೆ. ನಿನ್ನ ಜೀವನ ನೀ ಆನಂದವಾಗಿ ಬದುಕಬೇಕಾಗ್ತದ. ಇದಷ್ಟು ಮಾಡ್ಕೊಂತ ಹೊಂಟು ಬಿಟ್ರೆ ಬಹಳ ಚಂದ ಬದುಕ್ತಿ. ಅದನ್ನ ಬಿಟ್ಟು ಅಂತ ಅವಶ್ಯಕತೆನೇ ಇಲ್ಲ. ಯಾವಾಗ ನಿಮಗ ಮತ್ತೊಬ್ಬರನ್ನ ನೋಡ್ಬೇಕಂತ ಅನಿಸ್ತೈತಲ್ಲ, ಸಾಧನೆ ಮಾಡುವಂತ ಟೈಮ್ದೊಳಗ ನಮಗಿಂತ ಎತ್ತರ ಮಟ್ಟದಾಗಿದ್ದವ್ರನ್ನ ನೋಡ್ಬೇಕಂತ. ಸಾಧನೆ ಮಾಡುವಂತ ಟೈಮ್ದೊಳಗ ನನಗಿಂತ ಎತ್ತರ ಯಾರದಾರ ಅವ್ರು ನೋಡ್ಬೇಕು. ಬದುಕು ಮಾಡ್ಬೇಕಾದಂತ ಸಂದರ್ಭದೊಳಗ ನನಗಿಂತ ಕೆಳಗೆ ಯಾರದಾರ ಅಂತವ್ರು ನೋಡಿ ಜೀವನ ಮಾಡ್ಬೇಕು. ತೆಗೆದುಕೊಳ್ಳೋದು ದುಃಖಕ್ಕೆ ಕಾರಣ ಯಾವ ಬೇಕಾಗ ಅವನ್ನೆಲ್ಲವೂ ಮಾಡ್ತಾನೆ ಮನುಷ್ಯ. ದುಃಖಕ್ಕೆ ಯಾವ ಕಾರಣ ಆಗ್ತದ ಅವನ್ನೆಲ್ಲವನ್ನು ಮಾಡುವಂತ ಕೆಲಸವನ್ನ ಮನುಷ್ಯ ಮಾಡೇ ಮಾಡ್ತಾನೆ. ನಾವ್ ಯಾವಾಗ ದೀಪ ಆರ್ತದ ಹೇಳಕ್ಕಾಗ್ತದಮ್ಮ? ಗಾಡ ಬಿಡ್ತು ಅಂದ್ರೆ ದೀಪ ಆರಿ ಹೋಗ್ತದ. ಅಷ್ಟ ನಿನ್ನ ಬದುಕೈತಪ್ಪ. ಆಗ್ತದೋ ನಮ್ಮ ಮನಸ್ಸಿನ ಕಲ್ಮಶಗಳು ದೂರ ಆಗ್ತಾವೋ ಅಂತವರನ್ನ ನಿತ್ಯ ನೆನಬೇಕು. ಎಲ್ಲಾ ವಿಚಾರ ಮಾಡಿ ಎಷ್ಟು ಶಾಂತ ವಾತಾವರಣದೊಳಗ ಸಾವಿರಾರು ಮಂದಿ ಕುತ್ಕೊಂಡು ಕೇಳಿ ನಾವು ಪ್ರವಚನ ಕೇಳೋ ಹಂಗ, ಇಡೀ ಊರ್ ಮಂದಿ ಸೇರೋ ಹಂಗ ಒಂದು ಗಣಪತಿ ಹಬ್ಬ ನಮ್ಮನ್ನು ಕೊಡಿಸೈತೆ ಅಂದ್ರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಇನ್ಯಾವ್ದೈತೆ ಅನ್ನುವಂಥದ್ದನ್ನ ನಾವೆಲ್ಲ ತಲೆ.